ಮಕರ ರಾಶಿಯವರಿಗೆ ನಾಟ್ಯದಲ್ಲಿ ಏನು ನಾಟ್ಯ ಡ್ಯಾನ್ಸನ್ನು ಮಾಡ್ತಿರ್ತಾರೆ ಅಥವಾ ಏನಾದರೂ ಕೆಲಸ ಮಾಡ್ತಿದ್ದಾರೆ ಅಂದರೆ ವ್ಯಾಯಾಮ ಮಾಡ್ತಿರ್ತಾರೆ, ಹೌದಾ, ಮತ್ತು ವ್ಯವಹಾರ ಮಾಡ್ತಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಒಂದು ಶುಭ ಸುದ್ದಿ ಇವತ್ತಿನ ದಿನದಲ್ಲಿ. ಶುಭ ಸುದ್ದಿ ಯಾವ ರೀತಿಯ ಶುಭ ಸುದ್ದಿ ಇದೆ? ಅವ್ರು ಏನೋ ಒಂದು ಯಾವತ್ತೋ ಮಾಡಿದ್ದನ್ನು ಡ್ಯಾನ್ಸ್ ಅಥವಾ ಮೆಚ್ಚುಗೆ ಆಗಿರ್ಬೋದು, ಯಾವತ್ತೇ ಮಾಡಿದ ವ್ಯವಹಾರ ಮೆಚ್ಚುಗೆ ಆಗಿರ್ಬೋದು, ಏನೋ ಲಾಸ್ ಆಗಿರ್ಬೋದು, ಇವತ್ತದು ನಿಮಗೆ ನಿಜವಾಗುತ್ತೆ. ಯಾವ ಕಡೆಯಿಂದಾದ್ರು ಒಂದು ದೊಡ್ಡದಾದಂಥ ಕೆಲಸವನ್ನು ಬರುತ್ತೆ, ಮತ್ತು ಕೆಲಸದ ವಿಚಾರದಲ್ಲಿ ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಇದೆ. ಮತ್ತು ಯಾವುದಾದ್ರು ರೂಪದಲ್ಲಾದರೂ ನಿಮಗೆ ಒಂದು ಫೋನ್ ಕಾಲ್ ಆದರೂ ಬರ್ಬೋದು. ಮತ್ತು ಬಿಸ್ನೆಸ್ ಮಾಡೋ ಮುಂದೆ ದೊಡ್ಡ ಬಿಸ್ನೆಸ್ಸಿಗೆ ಕೈ ಹಾಕ್ತೀರ ತಾವು ಇವತ್ತಿನ ದಿನದಲ್ಲಿ, ಬಿಸ್ನೆಸ್ಸಿಗೆ ಕೈ ಹಾಕುವಂಥ ಸಾಧ್ಯತೆ ಇದೆ. ಮತ್ತು ಮನೆಯವ್ರ ಜೊತೆ ಸಂಪೂರ್ಣವಾಗಿ ನಗನಾಗ್ತಾ ಇರಿ ವೀಕ್ಷಕ ವೀಕ್ಷಕರೇ, ಮನೆಯವ್ರ ಜೊತೆ ಸಂಪೂರ್ಣ ನಗನಾಗ್ತಾ ಇರಿ, ಮಡದಿಯೊಡನೆ ನಗನಾಗ್ತಾ ಇರಿ, ಮತ್ತು ಮಕ್ಕಳನ್ನು ಕೂಡ ನಗನಾಗ್ತಾ ಇರಿ. ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಸ್ವಲ್ಪ ಕಲಹಗಳಾದರೂ ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕೆ ನಿಮ್ಮ ತಲೆ ಕೆಡಿಸಿದ ನಿಜವಾದರೆ ಅದು ನಿಮ್ಮ ಬಿಸ್ನೆಸ್ಸಿಗೆ ಮೇಲೆ ಪ್ರಮಾಣ ಬೀಳುತ್ತೆ, ವ್ಯವಹಾರ ಮೇಲೆ ಹೊಡೆತ ಕೊಡುತ್ತೆ. ಅದಕ್ಕೆ ಹೇಳೋದು ಯಾವ ರೀತಿ ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಒಳ್ಳೆಯದಾಗುತ್ತೆ. ಶುಭವಾಗಲಿ ನಿಮಗೆ, ಶುಭ ದಿನ.